ಅನೇಕಲ್ ವಿಧಾನಸಭಾ ಕ್ಷೇತ್ರದ ಸಮಂದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಉಪಚುನಾವಣೆಯಲ್ಲಿ ಮಡಿವಾಳ ಶ್ರೀಮತಿ ಪ್ರಮೀಳಾ ಮುನಿರಾಜುರವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡರು ಇನ್ನು ಈ ವೇಳೆ ಸಮಂದೂರು ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಸ್ಥಳೀಯ ಮುಖಂಡರು ಮತ್ತು ಸಮಂದೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ಶ್ರೀಮತಿ ಪ್ರಮೀಳಾ ಮುನಿರಾಜುರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಶುಭ ಕೋರಿದ್ರು ಇನ್ನು ಕಾರ್ಯಕ್ರಮದಲ್ಲಿ ಸಮಂದೂರು ಗ್ರಾಮ ಪಂಚಾಯಿತಿ ಸದಸ್ಯರು ಸ್ಥಳೀಯ ಮುಖಂಡರು ಭಾಗವಹಿಸಿದರು ದಿನ ಸಮಂದೂರು ಗ್ರಾಮ ಪಂಚಾಯಿತಿ ಎಲ್ಲ ಸರ್ವ ಸದಸ್ಯರು ಸೇರಿ ನನ್ನನ್ನು ಅವಿರೋಧಕ್ಕೆ ಅಧ್ಯಕ್ಷತೆ ಆಯ್ಕೆಯನ್ನು ಮಾಡಿದ್ದಾರೆ ಅವರು ಹುತ್ಪೂರಕವಾದ ವರ್ಧನೆಗಳು ಹಾಗೆಯೇ ನಮ್ಮ ಗಣ್ಯ ವ್ಯಕ್ತಿಗಳಾದಂಥ ಶಾಸಕರಾದಂಥ ಶಿವಣ್ಣನವರ ಆಶೀರ್ವಾದದಿಂದ ನಾನು ಆಯ್ಕೆಯಾಗಿದ್ದೀನಿ ಅಂತ ಇಷ್ಟಪಡ್ತೀನಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು ನಮ್ಮ ಸಮಂದೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ರಾಜೀನಾಮೆ ಕೊಟ್ಟಿದ್ದರು ಹಂಗಾಗಿ ರಾಜೀನಾಮೆ ಅಂಗೀಕರಿಸಿ ಅವರು ಇವತ್ತು ಎಲೆಕ್ಷನ್ ನಮಗೆ ಅನೌನ್ಸ್ ಮಾಡಿರ್ತಾರೆ ನಮ್ಮ ಸಮುದ್ರ ಗ್ರಾಮ ಪಂಚಾಯತಿಗೆ ಎಲ್ಲ ಸದಸ್ಯರು ಒಟ್ಟುಗೂಡಿ ಮತ್ತು ಆಕಾಂಕ್ಷಿಗಳು ಸಹ ಯಾವುದೇ ರೀತಿ ನಾಮಿನೇಷನ್ ಮಾಡಿದೆ ಅವಿರೋಧ ಆಯ್ಕೆ ಆಗಿರೋದಕ್ಕೆ ನಮ್ಮ ಗೀತಾ ಅಂಬರೀಷ್ ಅಂತ ಬಾಬು ಅಂತ ಅವರು ಪ್ರತಿಸ್ಪರ್ಧಿಗಳು ಮತ್ತು ಸುಮಾಮೂರ್ತಿಯವರು ಮತ್ತು ಎಲ್ಲ ಸದಸ್ಯರು ಒಟ್ಟಾಗಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಚುನಾವಣೆ ಬೇಡ ಅವಿರೋಧನೇ ಆಯ್ಕೆ ಅಂತ ಎಲ್ಲ ಸದಸ್ಯರು ನಮಗೆ ತಕ್ಕಾರ ಮಾಡಿದ್ದಾರೆ ಮೊದಲನೇದಾಗಿ ಅವರಿಗೆ ಧನ್ಯವಾದ ಕೇಳ್ತೀನಿ ಮೊದಲನೇದಾಗಿ ನಮ್ಮ ಎಲ್ಲ ನಾಯಕರುಗಳು ಮೊದಲಾಗಿ ನಮ್ಮ ದೇಶ ಶಾಸಕರು ಸಹ ನಮಗೆಲ್ಲ ನೀವು ಒಳ್ಳೆ ಮಾಡ್ಕೊಂಡು ಮಾಡ್ಕೊಬನ್ನಿ ಯಾವುದೇ ಗೊಂದಲ ಬೇಡ ಅಂತ ಹೇಳಿ ಆಶೀರ್ವಾದ ಮಾಡಿದ್ದಾರೆ ಎಲ್ಲ ನಮ್ಮ ನಾಯಕರುಗಳು ಮತ್ತು ನಮ್ಮೆಲ್ಲ ಬಿ ಜೆ ಪಿ ಮುಖಂಡರುಗಳು ಎಲ್ಲರೂ ಸೇರಿ ಒಟ್ಟಿಗೆ ನಾವು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗೋಕ್ಕೆ ಸಕಾರ ಮಾಡಿದ್ದಕ್ಕೆ ಎಲ್ಲರಿಗೂ ಸೇರಿ ಧನ್ಯವಾದಗಳು ನಾನು ಹೇಳಿ ದಿನ ದಿನ ನಮ್ಮ ತಾಲೂಕಿನ ಅಭಿವೃದ್ಧಿ ಅಧಿಕಾರರಾದ ಶಿವಣ್ಣ ಅವರ ಆಶೀರ್ವಾದದಲ್ಲಿ ನಮ್ಮ ಎಮ್ ಎಲ್ ಎ ಸಾಹೇಬ್ರ ಆಶೀರ್ವಾದದಲ್ಲಿ ಇಪ್ಪತ್ತಾರು ಜನ ಸದಸ್ಯರುಗಳು ಒಗ್ಗಟ್ಟಾಗಿ ಒಮ್ಮತವಾಗಿ ಅವಿರೋಧ ಆಯ್ಕೆಯನ್ನು ನನ್ನ ಸಹೋದರಿ ಪ್ರಮೀಳಾ ಕುಮಾರಿ ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಎಲ್ಲ ಸದಸ್ಯರಿಗೂ ನನ್ನ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ನಾನು ಏನು ನಮ್ಮ ಸಹೋದರ ಪ್ರಮೀಳಾ ಕುಮಾರಿ ಅವರು ಈ ನಮ್ಮ ಭಾಗದಲ್ಲಿ ಗಡಿ ಭಾಗದಲ್ಲಿರ್ತಕ್ಕಂಥ ಪಂಚಾಯಿತಿಯನ್ನು ಅಭಿವೃದ್ಧಿ ಕಡೆ ಹೆಚ್ಚು ಗಮನ ಕೊಟ್ಟು ಪಂಚಾಯಿತಿ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ಬೇಕಂತೇಳಿ ಮನವಿ ಮಾಡ್ತಾಯಿದ್ದೀನಿ ಈ ಒಂದು ಎಲೆಕ್ಷನ್ಗೆ ಭಾಳ ಸಹಕಾರ ನೀಡಿದಂಥ ಈ ಸಾರಿ ನಮ್ಮ ಚಂದ್ರಣ್ಣವ್ರಿಗೆ ನಾಯಕತ್ವ ಕೊಟ್ಟಿದ್ದೀವಿ ಹಿರಿಯರು ಈ ಪಂಚಾಯಿತಿಯಲ್ಲಿ ಅವರು ಅವ್ರ ನಾಯಕತ್ವದಲ್ಲಿ ನಮ್ಮ ಕೃಷ್ಣಮೂರ್ತಿ ಅಣ್ಣವ್ರ ನಾಯಕತ್ವದಲ್ಲಿ ಅವಿರೋಧ ಆಯ್ಕೆ ಆಗಿದೆ ಎಲ್ರಿಗೂ ಒಳ್ಳೆಯದಾಗಿದೆ ಎಲ್ಲ ಸದಸ್ಯರಿಗೂ ಒಳ್ಳೆಯದಾಗಲಿ ಏನು ಇವತ್ತಿನ ದಿವಸ ಸಮಂದೂರ್ ಗ್ರಾಮ ಪಂಚಾಯತಿ ಏನು ಎಸ್ ಸಿ ಮಹಿಳೆ ಅಧ್ಯಕ್ಷರ ಉಪಾ ಅಧ್ಯಕ್ಷರ ಆಯ್ಕೆ ಅವಿರೋಧವಾಗಿ ಆಗಿದೆ ಈ ಆಯ್ಕೆ ಆಗೋದಕ್ಕೆ ನಮ್ಮ ಶಾಸಕರು ಮಾರ್ಗದರ್ಶನ ಮತ್ತು ನಮ್ಮ ಕೃಷ್ಣಮೂರ್ತಿಯವರು ಮತ್ತು ನಮ್ಮ ಚಂದ್ರಣ್ಣವರು ಹಾಗೂ ಎಲ್ಲ ಸದಸ್ಯರು ಸೇರಿ ಏನು ಈ ಎಲೆಕ್ಷನ್ ಬೇಡ ಎಲ್ಲರೂ ಒಟ್ಟಾಗಿ ಹೋಗೋಣ ಅಂದ್ಬಿಟ್ಟು ನಮ್ಮ ಸುಮಾ ಕೃಷ್ಣಮೂರ್ತಿಯವರು ಮತ್ತು ಗೀತಾ ನಮ್ಮ ಅವರು ಅವರ ಅವರೆಲ್ಲ ಅಂಬಿಕಾ ಮತ್ತು ನಮ್ಮ ನವೀನವರು ಎಲ್ಲರೂ ಸೇರಿ ಒಟ್ಟಾಗಿ ನಾವು ಇವತ್ತಿನ ದಿವಸ ಅವಿರೋಧವಾಗಿ ಆಯ್ಕೆ ಮಾಡಿದ್ರೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ ಎಲ್ಲ ಗಣ್ಯರಿಗೂ ಹಾಗೂ ಇಪ್ಪತ್ತಾರು ಸದಸ್ಯರಿಗೂ ಹಾಗೂ ಎಲ್ಲ ಮುಖಂಡರಿಗೂ ಹಾಗೂ ಗ್ರಾಮಸ್ಥರಿಗೂ ಹಾಗೂ ಆಡಳಿತ ಸಿಬ್ಬಂದಿ ವರ್ಗಕ್ಕೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದರು ಈ ದಿನ ಸಮಂದೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆಯಲ್ಲಿ ಪಕ್ಷಾತೀತವಾಗಿ ಪಕ್ಷಕ್ಕಿಂತ ವ್ಯಕ್ತಿ ಅನ್ನೋ ದೃಷ್ಟಿನಲ್ಲಿ ಒಳ್ಳೆಯ ವ್ಯಕ್ತಿನ ಆಯ್ಕೆ ಮಾಡಬೇಕು ಅನ್ನೋ ದೃಷ್ಟಿ ಇದ್ಕೊಂಡು ಏನಿಪ್ಪತ್ತ ಜನ ಸದಸ್ಯರು ಸರ್ವಾನುಮತದಿಂದ ಅಭಿವೃದ್ಧಿಯುತ ತೊಂಡೊಯ್ಯುವಂಥ ಮಹಿಳೆಯವಾಗಿ ಪ್ರೇಮಿಳಾ ಮುನರಾಜ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಅವರು ಗಡಿ ಭಾಗದಲ್ಲಿರತಕ್ಕಂಥ ಪಂಚಾಯಿತಿ ತಮ್ಮ ಕೈಲಾದಷ್ಟು ಮಾತ್ರ ಶಕ್ತಿ ಮೀರಿ ಕೆಲಸ ಮಾಡಿ ಅಭಿವೃದ್ಧಿಪಡಿಸಲಿ ಹೇಳಿಬಿಟ್ಟು ಈ ಎಲ್ಲ ಏನು ಅವಿವರದ ಆಯ್ಕೆ ಮಾಡಿದೆ ಎಲ್ಲ ಸದಸ್ಯರಿಗೂ ಹಾಗೂ ನಮಗೆ ಪಕ್ಷಾತೀತವಾಗಿ ಅದು ಪಕ್ಷ ಕಾಂಗ್ರೆಸ್ಸು ಬಿ ಜೆ ಪಿ ಅನ್ನೋದೆಲ್ಲ ಅಭಿವೃದ್ಧಿಯತ್ತ ಕೊಂಡೊಯ್ಯೋದಕ್ಕೆ ಇವತ್ತು ಈ ನಡೆ ಸಮುದ್ರ ಪಂಚಾಯತ್ ಇಲ್ಲಿ ನಡೆದಿದೆ ಇದು ಎಲ್ಲರೂ ಸೇರಿ ಒಟ್ಟಾಗಿ ಒಂದು ಉತ್ತಮವಾದ ಅಧ್ಯಕ್ಷನ ಆಯ್ಕೆ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಆಯ್ಕೆ ಮಾಡಿದ್ದಾರೆ ಇಲ್ಲಿ ಪಕ್ಷಾತೀತವಾಗಿ ಏನಿಲ್ಲ ವ್ಯಕ್ತಿ ಒಳ್ಳೆ ವ್ಯಕ್ತಿಯಾಗಿ ಪಂಚಾಯತ್ ಅಭಿವೃದ್ಧಿ ಪತ್ರ ಕೊಂಡೊಯ್ಯಲಿ ಅಂತ ಹೇಳಿಬಿಟ್ಟು ಎಲ್ಲರೂ ಸೇರಿ ಎಲ್ಲ ನಾಯಕರು ಸೇರಿ ಕೈ ಜೋಡಿಸಿ ಇವತ್ತು ಪ್ರಮೀಳಾ ಅವರು ಅಧ್ಯಕ್ಷರು ಮಾಡಿದ್ದೀವಿ ಅವರು ಒಳ್ಳೆಯ ಸ ಕೆಲಸಗಳನ್ನು ಅಭಿವೃದ್ಧಿ ಅಭಿವೃದ್ಧಿಪಡಿಸಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು ಉಪಾಧ್ಯಕ್ಷರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ ಸಮಂದೂರ ಗ್ರಾಮ ಪಂಚಾಯಿತಿಯಾಗಿ ನೂತನವಾಗಿ ಆಯ್ಕೆಯಾಗಿರುವಂತಹ ಪ್ರಮೀಳಾ ಮುನ್ರಾಜ್ ಅವರಿಗೆ ಸಾರ್ವಜನಿಕವಾಗಿ ಪಂಚಾಯಿತಿ ಪರವಾಗಿ ಶುಭಾಶಯಗಳನ್ನು ಕೋರ್ತಾ ಅವರು ಮುಂದೆ ಬರುವಂಥ ದಿನಗಳನ್ನು ಅತಿ ಉತ್ತಮವಾಗಿ ಆಡಳಿತ ಮಾಡಲಿ ಎಲ್ಲ ಗ್ರಾಮಗಳ ಸಮಸ್ಯೆಗಳನ್ನು ಪರಿಶೀಲನೆ ಮಾಡಿ ಗ್ರಾಮಗಳಿಗೆ ಭೇಟಿ ಕೊಟ್ಟು ಎಲ್ಲ ಸಮಸ್ಯೆಗಳಿಗೆ ಅತ್ಯುತ್ತಮವಾದಂಥ ಇನ್ನು ಬೇಸಿಗೆ ಬರೋದರಿಂದ ಕುಡಿಯುವ ನೀರಿನ ಮತ್ತು ರಸ್ತೆ ಇನ್ನಿತರೆ ಕಾಮಗಾರಿಗಳ ಬಗ್ಗೆ ಗಮನ ಹರಿಸಿ ಎಲ್ಲ ಹಳ್ಳಿಗಳಿಗೆ ಸಮರ್ಪಕವಾಗಿ ಸಮಾನತೆ ಇಂದ ನೋಡ್ಕೊಳ್ಬೇಕು ಅಂತೇಳಿ ಕೋರ್ಕೊಳ್ತಾ ಅವರಿಗೆ ಶುಭಾಶಯಗಳನ್ನು ಕೊಡ್ತಾ ಎಲ್ಲರಿಗೂ ಎಲ್ರಿಗೂ ಅಭಿನಂದನೆಗಳು ಈ ದಿನ ಏನು ಅಧ್ಯಕ್ಷರ ಎಲೆಕ್ಷನ್ ನಡೆದಿದೆ ನಿಜವಾಗ್ಲೂ ನಮಗೆಲ್ಲರಿಗೂ ಸಂತೋಷಕರವಾಗಿದೆ ಯಾಕೆ ಅಂದರೆ ಎಲ್ಲರೂ ಸಹಕಾರ ನೀಡಿದ್ದಾರೆ ನಮ್ಮ ಅಂಬಿಕಾ ನವೀನು ಮತ್ತು ಸುಮಾ ಕೃಷ್ಣಮೂರ್ತಿ ಮತ್ತು ಗೀತಾ ಅಂಬರೀಷ್ರವರು ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಎಲೆಕ್ಷನನ್ನು ಮಾಡಿದ್ದಾರೆ ಮತ್ತು ಎಲ್ಲರೂ ಸಹಕಾರ ಮಾಡಿದ್ದಾರೆ ಅವಿರು ಅವಿರೋಧ ಆಯ್ಕೆಯಾಗಿ ನಮ್ಮ ಪ್ರಮೀಳಾ ಕುಮಾರಿಯವ್ರನ್ನ ಆಯ್ಕೆ ಮಾಡಿದ್ದಾರೆ ಮತ್ತು ಪ್ರತಿಯೊಂದು ಸ ಸದಸ್ಯರು ಇದಕ್ಕೆ ಸಹಕಾರ ಮಾಡಿದ್ದಾರೆ ಅದಕ್ಕೆ ನಾನು ಎಲ್ರಿಗೂ ಹೃತ್ಪೂರ್ವಕ ವಂದನೆ ತಲುಪಿಸ್ತೀನಿ ಮತ್ತು ನಮ್ಮ ಕೃಷ್ಣಮೂರ್ತಿ ಮತ್ತು ಚಂದ್ರಣ್ಣ ನಾರಾಯಣ್ ಸರು ಸವಿತಾ ಮಂಜುಳಾ ಎಲ್ಲರೂ ಪ್ರತಿಯೊಬ್ಬರೂ ಸಾಕಾರ ಮಾಡಿರೋದಕ್ಕೆ ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ ಥ್ಯಾಂಕ್ ಯು ವೆರಿ ಮಚ್